ಎರಡನೇ ರೀಸನ್ ಬಂದರೆ, the programming that has happened in our brains is very corrupted or negative. ಹೇಗಪ್ಪ ಅಂತಂದರೆ, ಒಂದು ಊರು ಅಂದ್ಕೊಳ್ಳಿ, ಒಂದು ಊರಲ್ಲಿ 1000 ಜನ ಇರ್ತಾರೆ. ಆ 1000 ಜನಕ್ಕೂ ಅವರೂರಿನ ನಿಯಮದ ಪ್ರಕಾರ ಹುಟ್ಟಿದ ಮಗುಗೆ ಮೂಗು ಕತ್ತರಿಸೋದು ಅಂದ್ಕೊಳ್ಳೋಣ. ಎಲ್ಲರೂ 1000 ಜನಕ್ಕೂ ಮೂಗಿರಲ್ಲ. ಈಗ ಯಾರೋ ನೀವು ಅಥವಾ ನಾನು ಆ ಊರಿಗೆ ಹೋಗ್ತೇವೆ, ನಮಗೆ ಮೂಗು ಸರಿ ಇರುತ್ತೆ.
ಹೌದು,
ಅವರೆಲ್ಲ ನೋಡೋರು ನಮ್ಮನ್ನ ಹೇಗೆ ನೋಡ್ತಾರೆ?
ವಿಚಿತ್ರವಾಗಿ ನೋಡ್ತಾರೆ.
ವಿಚಿತ್ರವಾಗಿ ನೋಡ್ತಾರೆ. ಈಗ ವಿಚಿತ್ರ ಅವರ ನಾವ, ಗೊತ್ತಾಗ್ತಿದೆಯಾ? ಸೊ ಈಗ ಒಂದು ಪ್ರಪಂಚದಲ್ಲಿ ನಾವು ಪಾಸಿಟಿವ್ ಆಗಿ ಹೇಳಿದ್ರು ನೋಡೋರು ಹೇಗಿರ್ತಾರೆ?
ಹೌದು
ಅಥವಾ ನಾನು 100 ಕೋಟಿ ಮಾಡಬೇಕು, ಮಾಡೇ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ, ಸಕ್ಸಸ್ ಆಗ್ತೀನಿ, ತೋರಿಸ್ತೇನೆ ಲೈಫ್ ಏನು ಅಂತಂತೇಳಿ ಅಂತ ಅಂದ್ಕೊಂಡು ಹೊರಟ್ರೆ ನಮಗೆ ಮೂಗಿರೋದು ಬೇರೆಯವರೆಲ್ಲ ಮೂಗಿಲ್ಲದೆ ಇರೋ ರೀತಿಯೇ ನೋಡ್ತಿರ್ತಾರೆ. So it is not that easy when you take up certain decisions in your life. Not everybody is gonna back you up, because for them that is right. Not having a nose is right, but for us having nose is so beautiful. So ಹಾಗಾಗಿ ನೀವು ಮಾಡೋದನ್ನು ನಾವೇನು ಅಂದ್ಕೊಳ್ತೀವೋ ಅದನ್ನು ಮಾಡೋಕ್ಕೆ ಹೊರಟಾಗ ಈ ಬ್ಯಾಡ್ ಪ್ರೋಗ್ರಾಮಿಂಗ್ ಎಲ್ಲ ಬರುತ್ತೆ. ಯಾಕೆ ಬರುತ್ತೆ? ನಾವು ಚಿಕ್ಕ ವಯಸ್ಸಿನಿಂದ ಕೇಳಿಸ್ಕೊಂಡಿರೋದು ನೆಗೆಟಿವ್ ಹೆಚ್ಚು, ನೋಡ್ತಿರೋದು ನೆಗೆಟಿವ್, ಆಲೋಚನೆಗಳು ನೆಗೆಟಿವ್, ಮಾಡೋ ಅಂಥದ್ದು ನೆಗೆಟಿವ್, ತಿನ್ನೋ ಅಂಥದ್ದು ನೆಗೆಟಿವ್, ಪ್ರತಿಯೊಂದು ನೆಗೆಟಿವ್ ತಗೊಳ್ತಾ ಹೋದಾಗ what you expect the output could be? It should be negative ಅಲ್ವಾ? ಸೊ ಎಷ್ಟೋ ಸಲ ಇದು ನೆಗೆಟಿವ್ ಅಂತಲೇ ಗೊತ್ತಾಗಲ್ಲ ನಮಗೆ. ಸೊ ಹಾಗಾಗಿ ನಾವು ಯಾರು ಸರಿ ಇರ್ತಾರೋ ಅವ್ರನ್ನ ಟೀಕೆ ಮಾಡೋದು ಹೆಚ್ಚಾಗಿರುತ್ತೆ, ಇವ್ರು ಇನ್ನೊಬ್ಬರೇನೋ ಅನ್ನೋ ರೀತಿಯೇ ಇರುತ್ತೆ.
ಹೌದು, ನಿಜ.
ಸೊ ಹಾಗಾಗಿ nothing to worry. I mean, that's how the world is. It's like this. Simply put, I will tell you, easily to make you understand. ಒಂದು ಅದ್ಭುತವಾದ ಜಮೀನಪ್ಪ, ನಿಮ್ಮದು 1 ಎಕರೆ ಇದೆ ಜಮೀನು ಅಂದ್ಕೊಳ್ಳೋಣ, ನಂದೊಂದು ಎಕರೆ ಇದೆ, ಮೇಡಮ್ದೊಂದು ಎಕರೆ ಇದೆ ಅಂದ್ಕೊಳ್ಳೋಣ. ಆ ಜಮೀನು ನಾನು ಏನು ಮಾಡೋದಿಲ್ಲ, ಹಾಗೆ ಬಿಟ್ಬಿಡ್ತೇನೆ. ಹಾಗೇ ಬಿಟ್ಬಿಟ್ಟೆ ಖಾಲಿ ಅನ್ನೋ ಮಾತ್ರಕ್ಕೆ ಜಮೀನು ಖಾಲಿಯಾಗಿರುತ್ತಾ ಮೇಡಮ್? ಏನಾಗಿರುತ್ತೆ ಮೇಡಮ್?
ಇಲ್ಲ, ಹುಲ್ಲು ಕಸ ಕಡ್ಡಿ ಆದರೂ ಬೆಳ್ಕೊಂಡಿರತ್ತೆ.
ಕರೆಕ್ಟಾ? ನಾನು ಹುಲ್ಲು ಕಸ ಕಡ್ಡಿ ಹಾಕ್ಲಿಲ್ವಲ್ಲ, ಅದೇಗೆ ಬೆಳ್ಕೊಳ್ತು?
ಹ್ಮ್ ಹ್ಮ್
So when you leave your mind, ಈ ರಿಯಲ್ ಎಸ್ಟೇಟ್ನ ಖಾಲಿ ಬಿಟ್ಟಾಗಲೂ ಮುಳ್ಳುಗಳು, ಗಿಡಗಳು, ಪೊದೆಗಳು ಅದು ಇದು ಬೆಳ್ಕೊಳ್ಳುತ್ತೆ. ನಾವು ಹದ ಮಾಡಿ ಗೊಬ್ಬರ ಹಾಕಿ ಸರಿಯಾಗಿ ಕಾಲ ಕಾಲಕ್ಕೆ ಏನೇನು ಕೊಡಬೇಕು ಅದೆಲ್ಲ ಕೊಟ್ಟು ಪೋಷಣೆ ಮಾಡಿದಾಗ ಮಾತ್ರ ಬೆಳೆ ಬೆಳೆಯೋದಕ್ಕಾಗುತ್ತೆ, ಗೊತ್ತಿರಲಿ. ಸೊ ಹಾಗಾಗಿ what's happening to this real estate? I think lot of us have left it blank, just like that. We have not nurtured it, we have not taken care of it, we have not taken good care of it. So ಹಾಗಾಗಿ ಯಾರೆಲ್ಲ ಈ ಮನಸ್ಸು ಅನ್ನುವ ಪ್ರೋಗ್ರಾಮನ್ನು ಸರಿ ಇಟ್ಕೊಳ್ತಾರೋ, ಸರಿಯಾಗಿ ಟ್ಯೂನ್ ಮಾಡ್ಕೊಳ್ತಾರೋ, ಅವರೆಲ್ಲರೂ ಒಂದು ಎನರ್ಜಿ ಪ್ರೊಡ್ಯೂಸ್ ಮಾಡ್ತಾರೆ. ಆ ಎನರ್ಜಿ ದುಡ್ಡಿನ ಎನರ್ಜಿ ಆಗಿರುತ್ತೆ, ಆ ಎನರ್ಜಿ ಶ್ರೀಮಂತಿಕೆ ಎನರ್ಜಿ ಆಗಿರುತ್ತೆ. ಇಂದಲ್ಲ, ಮಾರ್ಕ್ my words, ಇವತ್ತಲ್ಲ ನಾಳೆ ಒಂದಿನ ನಾವೆಲ್ಲರೂ ಅಂದ್ಕೊಂಡವರೆಲ್ಲ ಶ್ರೀಮಂತರಾಗ್ತೇವೆ ಅನ್ಕೋಬೇಕು.
I am rich ಅಂದ್ಕೊಳ್ಳೋಕ್ಕೆ ದುಡ್ಡೇನು ಖರ್ಚಾಗೋದಿಲ್ಲ. ನನಗೆ ಏನೇನು ಬೇಕೋ ಅದೆಲ್ಲ ಬರ್ತಾ ಇದೆ ಅಂತ ಅಂದ್ಕೊಳ್ಳೋಕ್ಕೆ ಕಾಸೇನು ಖರ್ಚಾಗ್ತಿಲ್ಲ. ಈಗ ನೋಡ್ತಿದ್ದೀರಾ ಈ ವಾಹಿನಿಯಲ್ಲಿ ಏನೂ ದುಡ್ಡು ಖರ್ಚಿಲ್ವಲ್ಲ, ಮಾಡಿ ಅಲ್ಲ, ಮಾಡಿ ಹೇಳಿ ನನಗೆ ರಿಸಲ್ಟ್ ಬಂದಿಲ್ಲ ಅಂತಂದರೆ ಶ್ರೀಮಂತರಾಗೇ ಆಗ್ತೀವಿ, ಎಲ್ಲರೂ ಆಗ್ತೀವಿ, ಇದು ಸಾಧ್ಯ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.